ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಸೋನು ಅವರ ಹುಡುಗ ಹೇಗಿರ್ಬೇಕು? ನಿಮ್ಮ ಮದ್ವೆ ಆಗುವಂತ ಹುಡುಗನ ಗುಣಗಳು ಹೇಳಿ ಪ್ಲೀಸ್.
ಆಲ್ರೆಡಿ ಆಲ್ರೆಡಿ ನಾ ಹೇಳ್ಬಿಟ್ಟಿದೀನಿ, ಅವ್ರಿಗೆ ಕರ್ಲಿ ಹೇರ್ ಇರ್ಬೇಕು.
ಹಾ
ಸೀರಿಯಸ್ಲಿ ನನ್ ತರ ಇರ್ಬೇಕು, ಕರ್ಲಿ ಹೇರ್ ಇಷ್ಟೇ ಶಾರ್ಟ್ ಹೇರ್ ಇರ್ಬೇಕು, ಇದೇ ತರ ಇರ್ಬೇಕು.
ಹಾ ಹಾ ಆಮೇಲೆ
ಅವರಿಗೂ ಕರ್ಲಿ ಹೇರ್ ಇರ್ಬೇಕು, ಮತ್ತೆ ಹೈಟ್ ಆಗಿರ್ಬೇಕು.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಸುದೀಪ್ ಸುದೀಪ್ ಸರ್ ತರ ಹೈಟ್ ಇರ್ಬೇಕು, ಮತ್ತೆ ಸ್ಟೈಲಿಂಗ್. ಆ ಸ್ಟೈಲ್ ನ ಯಾರು ಬೀಟ್ ಮಾಡಕ್ ಮಾಡಕ್ ಆಗ್ಬಾರ್ದು. ಅಂದ್ರೆ ಈಗ ನನ್ ಸ್ಟೈಲ್ ಹೆಂಗೆ ಜನ ಇಷ್ಟಪಡ್ತಾರೆ, ನೀವ್ ಡಿಫ್ರೆಂಟ್ ಆಗಿದ್ದೀರಾ, ನಿಮ್ ಸ್ಟೈಲು ಡಿಫ್ರೆಂಟ್, ನಿಮ್ ಸ್ಟೈಲ್ ಚೆನ್ನಾಗಿದೆ ಅಂತ, ಡ್ರೆಸ್ಸಿಂಗ್ ಸ್ಟೈಲ್ ಆಗ್ಬೋದು, ಬಾಡಿ ಸ್ಟೈಲ್ ಆಗ್ಬೋದು, ಎಲ್ಲ. ಸೊ ಅದೇ ತರಾನೇ ನನಗೂ ಅವ್ರು ಸಿಗ್ಬೇಕು ಅಂತ ಆಸೆ, ಬಟ್ ನೋಡೋಣ.
ಈಗ ಈಗ ನೀವ್ ಹೇಳಿದಷ್ಟು ಕ್ವಾಲಿಟಿಗಳು ದರ್ಶನ್ ಅವರ ಅಭಿಮಾನಿಯಲ್ಲಿ ಇತ್ತು.
ಹ್ಮ್
ಅವನು ಆ ಹುಡುಗ D boss ಅಭಿಮಾನಿ, ನಿಮ್ಮ ನಿಮ್ಮನ್ನ ಡೈಹಾರ್ಟ್ ಆಗಿ ಇಷ್ಟಪಡ್ತಾರೆ. ಅವನ ಅಂತವ್ರನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ನೀವು?
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಸೀರಿಯಸ್ಲಿ ಈ ಕ್ವಶನು ನನಗೆ ಆಲ್ರೆಡಿ ಒಬ್ರು ಕೇಳಿದ್ರು. ಆ ಇದೇ ತರ ನಾನು ಪ್ರಥಮ್ ಅವ್ರು ಮಾತಾಡ್ಬೇಕಾದ್ರೆ ಪ್ರಥಮ್ ಅವ್ರ ಹತ್ರ ಪ್ರಥಮ್ ಹೇಳಿದ್ರು, ನೀನ್ ಮದ್ವೆ ಆಗೋ ಹುಡುಗ D boss fans ಆಗಿದ್ರೆ ಏನ್ ಮಾಡ್ತೀಯಾ ಅಂತ.
ಹ್ಮ್ ಹ್ಮ್ ಹ್ಮ್
ನಾನ್ ಹೇಳೋದು ಒಂದೇ ಮಾತು, ಅವ್ರು ನನ್ನ ಮದ್ವೆ ಆಗೋ ಹುಡುಗ D boss fans ಆಗಿದ್ರೆ ಸೀರಿಯಸ್ಲಿ ಫಸ್ಟ್ ನಾ ಏನ್ ಮಾಡ್ತೀನಿ ಅಂತಂದ್ರೆ murder ಮಾಡ್ತೀನಿ ಅವನ್ನ, murder ಮಾಡ್ತೀನಿ ಅವನ್ನ, ಸೀರಿಯಸ್ಲಿ murder ಮಾಡ್ತೀನಿ
ನಿನ್ನ ಅಪ್ಪನಿಗೆ ಹುಡಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತೀಯ ನಾನು ನೋಡ್ತೇನೆ ಬ್ಯಾವರ್ಸಿ.
ಅಷ್ಟೇ. No comments, First murder ಮಾಡ್ತೀನಿ
No comments. ಅದ್ರ ಬದಲು ಮದ್ವೆನೇ ಆಗ್ಬಾರ್ದಲ್ವಾ?
ಸೀರಿಯಸ್ಲಿ. ಹಾ, ಬಟ್ ಇವಾಗ ಆ ಮದ್ವೆ ಆಗೋ ಮುಂಚೆ ಗೊತ್ತಾದ್ರೆ ನಾ ಇಗ್ನೋರ್ ಮಾಡ್ತೀನಿ, ಓಕೆನಾ?
ಹ್ಮ್
ಬಟ್ ಮದ್ವೆ ಆದ್ಮೇಲೆ ಗೊತ್ತಾಯ್ತು ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗುಟ್ಬಿಟ್ಟಿದ್ಯಾ?
ಅವಾಗ murder ಮಾಡ್ತೀನಿ ಅಷ್ಟೇ.
ಸೊ ಇದು ಹುಡುಗರು ಹುಷಾರಾಗಿರ್ಬೇಕಪ್ಪ. ನೀವು ಯಾರ ಅಭಿಮಾನಿ ಅಂತ ಹೇಳ್ಬಿಟ್ಟು ಆಮೇಲೆ ಸೋನು ಅವ್ರನ್ನ ಮದ್ವೆ ಆಗ್ಬೇಕು. ಮದ್ವೆ ಆದ್ಮೇಲೆ ಗೊತ್ತಾದ್ರೆ ಅಷ್ಟೇ, ಮುಗೀತು ಕತೆ.
ಏನ್ ಕಾಣತ್ಲಾ ಅಂಕಿಸಿತಿಯಲ್ಲ, ನಾನು ನಿನ್ ಚಡ್ಡಿ ಹಾಕಿಲ್ವಾ? ಯಕ್ಕರ್ಸ್ ಎದ್ಗೋದ್ ಬಿಟ್ರೆ ಎಲ್ಲ ನೆತ್ತಿ ಮ್ಯಾಕ್ ಹೋಗ್ಬಿಡ್ಬೇಕು. ಹೋಲ್ಕ ನನ್ ಮಗನ್ ತಗೊಂಬಂದು.
ಸೋನು ಅವರೇ, ನಿಮ್ಗೆ ಡಿ ಕೆ ಶಿವಕುಮಾರ್ ಅವ್ರು ಗೊತ್ತಾ?
ಹಾ, ಯಾರಿಗ್ ಗೊತ್ತಿಲ್ಲ, ಅವರು ತುಂಬಾ ಚೆನ್ನಾಗ್ ಗೊತ್ತಿದೆ, ತುಂಬಾ ಚೆನ್ನಾಗ್ ಮಾತಾಡ್ತಾರೆ, ಆ ಅವರು ಮಾತಾಡೋದ್ ಖಡಕ್ ಮಾತಾಡ್ತಾರೆ, ತುಂಬಾನೇ ಇಷ್ಟ.
ಹ, ಅವ್ರು ನೋಡಕ್ ಹೇಗಿದ್ದಾರೆ?
ಅವ್ರು ನೋಡಕ್ ಹ್ಯಾಂಡ್ಸಮ್ ಆಗಿದ್ದಾರೆ, ತುಂಬಾ ಇಷ್ಟ ಆಗ್ತಾರೆ, ತುಂಬಾ ಇಷ್ಟ ಆಗ್ತಾರೆ.
ನಿಮ್ಗೆ ಇಷ್ಟ ಆಗ್ತಾರ ಅವರು? ಆ ಆತರ ಡಿ ಕೆ ಅವ್ರ ತರ ಹುಡುಗ ಬೇಕಾ?
ಅವ್ರ ಮಾತಾಗ್ಲಿ, ಅವರ ಮೇ ಬಿ ಮೇ ಬಿ
ಮೇಬಿನಾ? ಓಕೆ, ನೋಡಿ ಅಲ್ಲಿ ಅವರ ತಮ್ಮನ ಮನೆ ಇದೆ, ಇದು ಡಿ ಕೆ ಶಿವಕುಮಾರ್ ಅವ್ರ ಮನೆ. ಸೊ ನಿಮಗೂ ಪೊಲಿಟಿಷಿಯನ್ ಆಗ್ಬೇಕು ಅಂತ ಆಸೆ ಇದೆಯಾ?
ಸೀರಿಯಸ್ಲಿ ಯಾರಿಗ ಆಸೆ ಇರಲ್ಲ ಪೊಲಿಟಿಷಿಯನ್ ಆಗ್ಬೇಕಂತ. ಸೀರಿಯಸ್ಲಿ ಯಾರಿಗ ಆಸೆ ಇರಲ್ಲ ಪೊಲಿಟಿಷಿಯನ್ ಆಗ್ಬೇಕಂತ,
ಹಾ, ಸೊ ನೀವು ಪೊಲಿಟಿಷಿಯನ್ ಆದ್ರೆ, ರಾಜಕೀಯಕ್ಕೆ ಬಂದ್ರೆ ಏನ್ ಮಾಡ್ತೀರಾ?
ತುಂಬಾ ಆಸೆ ಇದೆ. ಸೊ ಫಸ್ಟ್ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಕೊಡ್ತೀನಿ. ಅವ್ರು ಎಷ್ಟೇ ಮಿಡ್ ನೈಟ್ ಅಲ್ಲಿ ಚಡ್ಡಿ ಹಾಕೊಂಡು, ಶಾರ್ಟ್ಸ್ ಹಾಕೊಂಡು, ಎಲ್ಲ ಮಿಡಿ ಹಾಕೊಂಡು ಬಂದ್ರು ಕೂಡ ಕೂಡ ನಾನು ಅವ್ರಿಗೆ ಒಳ್ಳೆ ಸೆಕ್ಯೂರಿಟಿ ಕೊಡ್ತೀನಿ. ಆ ಆಮೇಲೆ ಈ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರಲ್ಲ, ಅವ್ರು ಫಸ್ಟ್ ಒದ್ದ ಒಳಕ್ ಹಾಕ್ಸ್ತೀನಿ.
ಒಂದೊಳಗೆ ಇದೆ ಡಿ ಕೆ ಅವ್ರ ಮನೆ ಹೇಗಿದೆ ಮನೆ?
ವಾ, ಸಕ್ಕತ್ತಾಗಿದೆ.
ಆ ಸಕ್ ಈ ತರದೊಂದ್ ಮನೆ ಕಟ್ಬೇಕಂತ ಆಸೆ ಇದೆಯಾ ನಿಮ್ಗೆ?
ಯಾ, ಸಕ್ಕತ್ತಾಗಿದೆ, ಸೂಪರ್ ಆಗಿದೆ. ಶೋರ್, ಯಾರಿಗ ಆಸೆ ಇರಲ್ಲ ಮನೆ ಕಟ್ಬೇಕು ಅಂತ? ಎಲ್ಲರಿಗೂ ಆಸೆ ಇದ್ದಿರುತ್ತೆ. ಅದೊಂಥರ ಡ್ರೀಮ್ ಅನ್ಸುತ್ತೆ, ನಾವ್ ಈ ತರ ಮನೆ ಕಟ್ಬೇಕು, ಈ ತರ ಇರ್ಬೇಕು ಅಂತ.
ಹಾ,
ಸೊ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನೀವು ಪರ್ಮಿಷನ್ ಕೊಟ್ಟರು ಕೂಡ ನಾನು ಈಗ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ.
ಅದು ಡಿ ಕೆ ಅವ್ರು ಒಪ್ಬೇಕಲ್ಲ.
ಅವ್ರು ನನ್ನ ನೋಡಿ ಫಿದಾ ಆಗ್ಬೋದು ಮೇ ಬಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ಇರೋದು ರಿಯಲ್
ಸೊ ಸೋನು ಅವರು ರಿಯಲ್ ಸ್ಟಾರ್ ಉಪ್ಪಿ ತರ ಏನಿದ್ರು ಡೈರೆಕ್ಟ್ ಡೈರೆಕ್ಟ್ ಆಗಿ ರಿಯಲ್ ಆಗಿ ಮಾತಾಡ್ತಾರೆ.
ಡೈರೆಕ್ಟ್ ಡೈರೆಕ್ಟ್ ಸೀರಿಯಸ್ಲಿ ಹೇಳ್ತೀನಿ, ನಾನು ಯಾವತ್ತೂ ನನ್ನ ಮನ್ಸಲ್ಲಿ ಒಂದು ಇಟ್ಕೊಳಲ್ಲ. ನಾನು ಏನಿದ್ರು ಡೈರೆಕ್ಟ್ ಆಗಿ ಹೇಳ್ತೀನಿ. ಸೊ ಅದು ಜನಕ್ಕೆ ಇಷ್ಟ ಆಗಲ್ಲ. ಸೊ ಹಾಗೆ ಏನ್ ಮಾಡ್ತೀರಾ, ರಿಯಲ್ ಆಗಿರೋರು ಯಾರು ಜನಕ್ಕೆ ಇಷ್ಟ ಆಗಲ್ಲ.
ಹಾ, ಸೊ ಡೈರೆಕ್ಟ್ ಆಗಿ ಮಾತಾಡಿದ್ರೆ ಯಾರಿಗೂ ಯಾರು ಇಷ್ಟ ಆಗಲ್ಲ.
ಸೊ ಹಾಗೆ ಹಾ,
ಓಕೆ, ಸೊ ನೀವು ಇವಾಗ ಏನೇನ್ ಮಾತಾಡಿದ್ರೆ ಹೇಳಿದ್ರೆ ಅದೆಲ್ಲ ಡೈರೆಕ್ಟ್ ಆಗಿ ರಿಯಲ್ ಆಗಿ ಮಾತಾಡಿರೋದು, ಯಾವ್ದು
ಚಾನ್ಸೇ ಇಲ್ಲ, ನೋ ವೇ.
ಸುಮ್ನೆ ಆರ್ಟಿಫಿಷಿಯಲ್ ಆಗಿ ಏನೋ ಒಂದು ಹೇಳ್ಬೇಕು ನಾನು ಅಥವಾ ನಾನು ವೈರಲ್ ಆಗ್ಬೇಕು, ಟ್ರೋಲ್ ಆಗ್ಬೇಕು ಅಂತ ಹೇಳಿ ಹೇಳಿರೋದಲ್ಲ ಅವೆಲ್ಲ.
ಅಯ್ಯೋ ವೈರಲ್ ಆಗಬೇಕು ಅಂತಂದ್ರೆ ಆ ಥರ ಇಂಟೆನ್ಷನೇ ನನಗಿಲ್ಲ. ಫಸ್ಟ್ ಆಫ್ ಆಲ್
Don't come with ಈ ಬೂಟಾಟಿಕೆಗಳು ಬೇಕಿಲ್ಲ ಇಲ್ಲಿ ಯಾವನಿಗೂ ನಿಮ್ಮದು.
ಹೇಳ್ಬೇಕು ಅಂತಂದ್ರೆ ನಾನು ಇರೋದೇ ಈಗ ಏನೇ ಇದ್ರು ಸ್ಟ್ರೈಟ್ ಫಾರ್ವರ್ಡ್ ಹೇಳ್ತಾ ಇರ್ತೀನಿ. ಅದು ತಪ್ಪಿರ್ಲಿ ಸರಿ ಇರಲಿ ಏನೇ ಇರಲಿ, ನಾ ಏನ್ ಹೇಳ್ಬೇಕು ಅದು ಹೇಳ್ತಾನೆ ಇರ್ತೀನಿ. ಸೊ ಅದು ಜನಕ್ಕೆ ಇಷ್ಟ ಆಗಲ್ಲ. ಸೀರಿಯಸ್ಲಿ ಹೇಳ್ಬೇಕಾದ್ರೆ ರಿಯಲ್ ಆಗಿರೋದು ಯಾರಿಗೂ ಇಷ್ಟ ಆಗಲ್ಲ. ಅಂತವ್ರನ್ನ ಯಾರು ನಂಬಲ್ಲ. ಈ ಫೇಕ್ ಆಗಿರ್ತಾರೆ, ಹೊಳಗೊಂದು ಹೊರಗೊಂದು ಮಾಡ್ತಾರಲ್ಲ, ಅವ್ರನ್ನ ಜನ ಬೇಗ ಅಕ್ಸೆಪ್ಟ್ ಮಾಡ್ತಾರೆ. ಬೇಗ ಅಂದ್ರೆ ಬೇಗ. ಅವ್ರು ರಿಯಲ್ ಆಗಿ ಮಾತಾಡೋರಾಗಿರ್ಬೋದು, ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳೋರಾಗಿರ್ಬೋದು, ಬಟ್ ಅಂತವ್ರಿಗೆ ಬ್ಯಾಡ್ ಕಮೆಂಟ್ಸ್ ಆಗೋದಾಗ, ಅಲಿಗೇಷನ್ ಮಾಡೋದಾಗ ಈ ತರ ಮಾಡ್ತಾ ಇರ್ತಾರೆ.
ನಗು ಬರ್ಲಿಲ್ವಾ?
ಅವ್ರನ್ನ ನೀವು ಇನ್ಸ್ಪೈರ್ ಆಗಿ ಯಾವ್ದಾದ್ರು ತಗೊಂಡಿದ್ದೀರಾ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರನ್ನ?
ಸೀರಿಯಸ್ಲಿ ಒಂದಂತ ಹೇಳ ಹೇಳಕ್ ಇಷ್ಟಪಡ್ತೀನಿ, ಅವ್ರ ಮೂವಿ ಎಲ್ಲ ರಿಯಲ್ ಆಗಿ ಸ್ಕ್ರಿಪ್ಟ್ ಇರುತ್ತೆ, ರಿಯಲ್ ಆಗಿ ಮಾಡ್ತಾರೆ.
ಹ್ಮ್
ಅವ್ರಿಗೆ ಆ ರಿಯಲ್ ಸ್ಟಾರ್ ಅಂತ ಬಂದಿದೆ ಅಂತ ಹೆಸರು ಸುಮ್ಮನೆ ಬಂದಿರಲ್ಲ ಅದು. ಅವ್ರು ರಿಯಲ್ ಆಗಿ ಕಾನ್ಸೆಪ್ಟ್ ತಗೊಂಡ್ ಮಾಡಿರೋದಕ್ಕೆ ಅದು ಬಂದಿದೆ. ಸೊ ಹಾಗೆ
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ನಾನು ಅಷ್ಟೇ, ನಾನು ಯಾವತ್ತೂ ಅಷ್ಟೇ ನನ್ನ ಮನಸ್ಸಲ್ಲಿ ಒಂದು ಇಟ್ಕೊಂಡು ಹೊರ್ಗೊಂದು ಮಾತಾಡೋದು ನನ್ನ ಲೈಫಲ್ಲಿ ನಾನು ಮಾಡಲ್ಲ. ಡೈರೆಕ್ಟ್ ಡೈರೆಕ್ಟ್ ಆಗಿ ಹೇಳ್ತೀನಿ, ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳ್ತೀನಿ. ಅದು ಜನ ಹೇಗೆ ತಗೊಂತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಜನ ತಗೊಳೋದು ಬಿಡೋದು ಯಾವ ತರ ತಗೊಂತಾರೆ ಅದು ಅವ್ರಿಗೆ ಬಿಟ್ಟಿದ್ದು ಅಷ್ಟೇ.
ಓಕೆ, ಸೊ ಸರ್.
ನಾನು ಯಾವತ್ತೂ ರಿಯಲ್ ಸರ್ ಉಪ್ಪಿ ಸರ್ ತರನೇ ಇರ್ತೀನಿ, ಬೋಲ್ಡ್ ಆಗಿ ಮಾತಾಡ್ತೀನಿ, ಬೋಲ್ಡ್ ಆಗಿ ಟಕ್ಕರ್ ಕೊಡ್ತಾನೆ ಇರ್ತೀನಿ. ನೆಗೆಟಿವ್ ಕಮೆಂಟ್ಸ್ ಮಾಡೋರ್ಗೆ ನನ್ನ ಲೈಫಲ್ಲಿ ನಾನು ನಾನು ಇರೋಷ್ಟವರೆಗೂ ನನಗೆ ಬ್ಯಾಡ್ ಕಮೆಂಟ್ಸ್ ಮಾಡಿದ್ರೆ ಅವ್ರು ಯಾರನ್ನೂ ಬಿಡಲ್ಲ ನಾನು. ಇದು sonu Shetty.
ಯಾ.
sonu Shetty ವಿಷಯಕ್ಕೆ ಬರ್ಬೇಕಾದ್ರೆ ಯೋಚನೆ ಮಾಡಿ, ಹತ್ತಲ್ಲ ಇಪ್ಪತ್ತು ಸಲ ಸ್ನಾನ ಮಾಡ್ಕೊಂಡ್ಬಂದು ನನ್ನ ಕಮೆಂಟ್ ಹಾಕಿ ಅಷ್ಟೇ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ.